ಹರಸಿ ವೇದಾರ್ಥವನು ಮಿಗೆ ವಿಸ್ತರಿಸಿಕೊಂಡಾಡಿದನು. ವಿಪ್ರನ ಪರಮಯೋಗ್ಯತೆಗೆ ಆರು ಸರಿ ಪರಮೇಷ್ಠಿ ಹೊರದಾಗೆ ಬರವಿದೇನು ಎನಗೆ ಏನನುಗ್ರಹವು, ಅರಿಸಿದರೆ ನಿಮ್ಮಿಷ್ಟವನು ಗೋಚರಿಸುವೆನೋ ತಾನೋ ಎನ್ನುತ್ತ ನುಡಿದನು ಪಾರ್ಥ ಭೂಸುರಗೆ.
ಅರ್ಜುನನ ಬಳಿ ಬಂದ ಈ ಬ್ರಾಹ್ಮಣ ವೇದ ಮಂತ್ರಗಳ ಅರ್ಥವನ್ನು ವಿಸ್ತಾರವಾಗಿ ಹೇಳುತ್ತಾ ಅರ್ಜುನನಿಗೆ ಆಶೀರ್ವದಿಸುತ್ತಾನೆ. ಈ ಪಾಂಡಿತ್ಯವನ್ನು ಕಂಡು ಚಕಿತನಾದ ಪಾರ್ಥ, ಈ ವಿದ್ವತ್ತು ಬ್ರಹ್ಮನಿಗಲ್ಲದೆ ಇನ್ಯಾರಿಗಿರಲು ಸಾಧ್ಯ, ಇವನು ಬ್ರಹ್ಮನ ಸಮನೇ ಇರಬಹುದು ಎಂದು ಯೋಚಿಸುತ್ತಾ ಆ ವಿಪ್ರನನ್ನು ಕುರಿತು ಹೀಗೆ ಕೇಳ್ತಾನೆ. ನೀವು ಬಂದ ಕಾರಣವೇನು? ನಮ್ಮ ಮೇಲೆ ಇಷ್ಟು ಆಶೀರ್ವಾದದ ಕೃಪೆಯನ್ನು ಏಕೆ ಮಾಡಿರುವಿರಿ? ನಿಮ್ಮ ಅಪೇಕ್ಷೆ ಏನಾದರೂ ಇದ್ದರೆ ಹೇಳಿ, ನಾನು ನೆರವೇರಿಸುತ್ತೇನೆ ಎಂದು ಕೇಳುತ್ತಾನೆ.
ಪಾರ್ಥ ಕೇಳು, ಅತಿ ಗಹನವೇನ್ ಗ್ರಾಸಾರ್ಥಿಗಳು ನಾವಾದೆವು, ಎಮ್ಮಿಷ್ಟಾರ್ಥ ಸಿದ್ಧಿಯ ಘಟಿಸು ಸಾಕು, ಸಮಗ್ರ ಫಲಬಹುದು. ತೀರ್ಥವೇಕಿನ್ನು ಅತಿಥಿಯಿರಲು ಪರಾರ್ಥ ಸಾಧನತನವೇ ಪರಮ ಸ್ವಾರ್ಥವೆಂಬರು ಸುಜನರು ಎಂದನು ಕಪಟ ದ್ವಿಜನಗು ನಗುತ್ತ.
ಅರ್ಜುನನ ಈ ಪ್ರಶ್ನೆಗೆ ಆ ಕಪಟ ಬ್ರಾಹ್ಮಣ ನಗುತ್ತಾ, ಅಂತಹ ಗಹನವಾದ ಅಪೇಕ್ಷೆ ಏನಲ್ಲ ನಮ್ಮದು. ನಾವು ಆಹಾರವನ್ನು ಬಯಸಿ ಬಂದಿದ್ದೇವೆ, ಅದನ್ನು ಕೊಟ್ಟರೆ ಸಾಕು, ನಿನಗೆ ಸಂಪೂರ್ಣ ಫಲ ದೊರೆಯುತ್ತದೆ. ಅತಿಥಿ ಮನೆಯಲ್ಲಿದ್ದರೆ ತೀರ್ಥಯಾತ್ರೆಯ ಅಗತ್ಯವಿಲ್ಲ, ಇನ್ನೊಬ್ಬರ ಸಹಾಯ ಮಾಡುವುದೇ ಶ್ರೇಷ್ಠ ಎಂದು ಸಜ್ಜನರ ನುಡಿಯಿದೆ ಎಂಬುದಾಗಿ ಹೇಳುತ್ತಾನೆ.